ತನ್ನ ಬಳಿ ಹಣ ಇಲ್ಲ ಅಂತ ಹೇಳಿದ ಕಂಗನಾ ರಣಾವತ್ ಮತ್ತೆ ಮುನ್ನೆಲೆಗೆ ಬಂದ ಕಂಗನಾ. ಕಂಗನಾ ರಣಾವತ್ಗೆ ಜನರು ಹೇಗೆ ಬೆವರನ್ನ ಇಳಿಸಿದ್ದಾರೆ ನೋಡಿ. ಜನರನ್ನ ನೋಡಿ ಭಯಭೀತರಾಗಿ ಬೆವರಿದ್ರ ಕಂಗನಾ ಅವರು? ನಮಸ್ಕಾರ. ಸಿನಿಮಾ ಕ್ಷೇತ್ರದಿಂದ ರಾಜಕೀಯ ಕ್ಷೇತ್ರಕ್ಕೆ ಹಲವು ನಟ ನಟಿಯರು ಹಾಗೆಯೇ ಪೋಷಕ ನಟರು ಕೂಡ ಕಾಲಿಟ್ಟಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಕೆಲವರು ಒಳ್ಳೆಯ ಹೆಸರನ್ನ ಗಳಿಸಿದ್ರೆ ಇನ್ನು ಕೆಲವರು ತಮ್ಮ ಮುಖವಾಡವನ್ನ ಬಿಚ್ಚಿಟ್ಟಿದ್ದಾರೆ. ಇಂತಹವರ ಸಾಲಿನಲ್ಲಿ ಇದೀಗ ಬಾಲಿವುಡ್ ನಟಿ ಹಾಗೇನೆ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯ ಸಂಸದೆ ಕಂಗನಾ ರಣಾವತ್ ಅವರು ಇದ್ದಾರೆ. ಹೌದು, ಕಂಗನಾ ಅವರು ತಮ್ಮ ನಟನೆ, ಅಭಿನಯ, ಸಿನಿಮಾಗಳಿಗಿಂತ ಹೆಚ್ಚಾಗಿ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡೋ ಮೂಲಕ ಟ್ರೋಲ್ಗೆ ಗುರಿಯಾಗಿದ್ದಾರೆ. ಯಾವಾಗಲೂ ಕೂಡ ಒಂದಿಲ್ಲೊಂದು ಹೇಳಿಕೆಯನ್ನು ಕೊಡೋದು, ವಿವಾದಾತ್ಮಕವಾಗಿ ವರ್ತಿಸೋದು ಹಾಗೂ ಮೋದಿಯವರ ಸಮರ್ಥನೆಗಾಗಿ ವಾಟ್ಸಪ್ನಲ್ಲಿ ಬರೋ ಸುಳ್ಳುಗಳನ್ನೇ ಅವಲಂಬಿಸೋದು, ಹೀಗೆ ನಾನಾ ರೀತಿಯಲ್ಲಿ ಕಂಗನಾ ಅವರು ಸುದ್ದಿಯಲ್ಲಿರ್ತಾರೆ, ವಿವಾದದಲ್ಲೂ ಕೂಡ ಇರ್ತಾರೆ. ಈಗಲೂ ಕೂಡ ಸಂಸದೀಯ ಸ್ಥಾನದಲ್ಲಿರೋ ಅವರು ಜನರನ್ನ ಎದುರಿಸುವುದಕ್ಕೆ ಆಗದೆ ಬಾಯಿಗೆ ಬಂದಂತಹ ಹೇಳಿಕೆಯನ್ನ ನೀಡಿ ಸದ್ಯ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹಿಮಾಚಲ ಪ್ರದೇಶದಾದ್ಯಂತ ಭಾರೀ ಮಳೆಯಿಂದಾಗಿ ಪ್ರವಾಹ ಉಂಟಾಗಿ ಇಲ್ಲಿವರೆಗೂ ಕೂಡ 78 ಮಂದಿ ಮೃತಪಟ್ಟಿದ್ದಾರೆ, ಹಲವು ಮಂದಿ ಗಾಯಗೊಂಡಿದ್ದಾರೆ, ಅಪಾರ ಪ್ರಮಾಣದ ಆಸ್ತಿಪಾಸ್ತಿಗಳು ಹಾನಿಯಾಗಿದೆ. ಇನ್ನು ಮಂಡಿ ಜಿಲ್ಲೆಯಲ್ಲಿ ಇದುವರೆಗೂ 14 ಜನರು ಸಾವನ್ನಪ್ಪಿದ್ದಾರೆ, 31 ಜನರು ಕಾಣೆಯಾಗಿದ್ದಾರೆ. ಈ ದುರಂತದಲ್ಲಿ 150ಕ್ಕೂ ಹೆಚ್ಚು ಮನೆಗಳು, 106 ದನದ ಕೊಟ್ಟಿಗೆಗಳು, 31 ವಾಹನಗಳು, 14 ಸೇತುವೆಗಳು ಹಾಗೂ ಹಲವಾರು ರಸ್ತೆಗಳು ಹಾನಿಗೊಳಗಾಗಿದ್ದಾವೆ. ಇದುವರೆಗೂ ಒಟ್ಟು 164 ಜಾನುವಾರುಗಳು ಸಾವನ್ನಪ್ಪಿದ್ದಾವೆ. ಸುಮಾರು 200 ರಸ್ತೆಗಳನ್ನು ಸಂಚಾರಕ್ಕೆ ನಿಷೇಧ ಮಾಡಲಾಗಿದೆ ಅಂತ ರಾಜ್ಯ ತುರ್ತು ಕಾರ್ಯಾಚರಣೆ ಕೇಂದ್ರ ತಿಳಿಸಿದೆ. ಇದೇ ಸಂದರ್ಭದಲ್ಲಿ ಅತಿ ಹೆಚ್ಚು ಹಾನಿಗೊಳಗಾಗಿರೋ ಮಂಡಿ ಜಿಲ್ಲೆಗೆ ತಮ್ಮ ಕ್ಷೇತ್ರದ ಸ್ಥಿತಿಗತಿಯನ್ನ ಪರಿಶೀಲನೆ ಮಾಡೋದಕ್ಕೆ ಭಾನುವಾರ ಕಂಗನಾ ಅವರು ಆಗಮಿಸಿದರು. ಈ ವೇಳೆ ಕೋಪೋದ್ರಿಕ್ತರಾದ ಮಂಡಿಯ ಸ್ಥಳೀಯರು, ನೀವು ಯಾಕೆ ಮೊದಲೇ ಬರಲಿಲ್ಲ, ನಮಗೆ ಅಗತ್ಯ ಇದ್ದಾಗ ನೀವು ಮಾತನಾಡಿಸೋದಕ್ಕೆ ಕೂಡ ಬರಲಿಲ್ಲ, ಈಗ ಯಾಕೆ ಬಂದಿದ್ದೀರಿ, ಫೋಟೋಗಳನ್ನು ಕ್ಲಿಕ್ಕಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದೀರಾ, ಫೋಟೋ ಶೂಟ್ ಮಾಡಿಸ್ಕೊಂಡು ಹೋಗಿ ಅಂತ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಇದರಿಂದ ತೀವ್ರ ಮುಜುಗರಕ್ಕೀಡಾದ BJP ಯ ಸಂಸದೆ ಕಂಗನಾ ಅವರು ಏನು ಹೇಳೋದು ಅಂತ ತೋಚದೇನೆ ತಮ್ಮ ಮುಖದ ಮೇಲಿನ ಬೆವರನ್ನ ಒರೆಸ್ಕೊಳ್ತಾ ಇರೋ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ.
क्या बोलता था, क्या वो कहाँ नहीं आ सकते थे, देखने का नहीं सब साथ लोग आ रहे हैं, वो नहीं आ सकते थे। वो आदमी कपड़ा वपड़ा चले गए और चले गए। ऐसा नहीं होता, यहाँ पे सब लोगों ने वोट दिए होते हैं।
तुम्हारे पास मेरा भाई है, हम गाड़ी के लग जाते हमारे पास पूरी राहत कोष आता है। हम।
ಇನ್ನು ಜನರ ಪ್ರಶ್ನೆಗಳಿಗೆ ತಬ್ಬಿಬ್ಬಾದ ಹಿಮಾಚಲ ಪ್ರದೇಶದ BJP ಯ ಸಂಸದೆ ನಟಿ ಕಂಗನಾ ಅವರು ಪ್ರವಾಹ ಸಂತ್ರಸ್ತರಿಗೆ ಪರಿಹಾರವನ್ನ ನೀಡೋದಕ್ಕೆ ನನ್ನ ಬಳಿ ಹಣವಿಲ್ಲ ಅಂತ ಹೇಳಿ ವಿವಾದವನ್ನ ಸೃಷ್ಟಿ ಮಾಡಿದ್ದಾರೆ. ತಮ್ಮ ಬಳಿ ಸಂಪುಟ ಹುದ್ದೆನೂ ಇಲ್ಲ, ವಿಪತ್ತು ಪರಿಹಾರಕ್ಕೆ ಹಣ ಕೂಡ ಇಲ್ಲ. ಸಂಸದರಿಗೆ ಸಂಸತ್ತಿಗೆ ಸೀಮಿತವಾದ ಕೆಲಸ ಇದೆ, ನಾವು ಬಹಳ ಸಣ್ಣವರು, ಆದರೆ ಕೇಂದ್ರದಿಂದ ವಿಪತ್ತು ನಿಧಿಯನ್ನ ಪಡೆಯೋದಕ್ಕೆ ನಾನು ಸಹಾಯವನ್ನ ಮಾಡಬಹುದು ಅನ್ನೋ ರೀತಿ ಹಾರಿಕೆಯ ಉತ್ತರವನ್ನ ನೀಡಿದ್ದಾರೆ. ಸಂಸದರು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡುವಿನ ಕೊಂಡಿಯಾಗಿ ಕೆಲಸವನ್ನ ಮಾಡ್ತಾರೆ. ಕೇಂದ್ರದಿಂದ ರಾಜ್ಯಕ್ಕೆ ಯೋಜನೆಗಳನ್ನು ತಲುಪಿಸುವಲ್ಲಿ ಮತ್ತು ನಮ್ಮ ಕ್ಷೇತ್ರಗಳ ಸಮಸ್ಯೆಗಳು ಮತ್ತು ಕುಂದುಕೊರತೆಗಳನ್ನು ಕೇಂದ್ರಕ್ಕೆ ತಲುಪಿಸುವಲ್ಲಿ ನಾವು ಪ್ರಮುಖ ಪಾತ್ರವನ್ನು ವಹಿಸ್ತೀವಿ ಅಂತ ಹೇಳಿದ್ದಾರೆ. ಕಂಗನಾ ಅವರ ಈ ಹೇಳಿಕೆಗೆ ಭಾರಿ ಆಕ್ರೋಶ ವ್ಯಕ್ತ ಆಗಿದೆ. ಸ್ವಪಕ್ಷದವರೇ ಕಂಗನಾ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮಂಡಿಯಲ್ಲಿ ಪ್ರವಾಹ ಬಂದು ಜನರು ಸಂಕಷ್ಟದಲ್ಲಿದ್ದರೂ ಸಂಸದೆ ಅದರ ಕುರಿತು ಎಲ್ಲಿಯೂ ಕೂಡ ಮಾತಾಡಿರಲಿಲ್ಲ. ಇಷ್ಟೇ ಅಲ್ಲದೆ ಕಂಗನಾ ಹೇಳಿಕೆ ವ್ಯಾಪಕ ಆಕ್ರೋಶಕ್ಕೆ ಗುರಿಯಾದ ಬೆನ್ನಲ್ಲೇ ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ ಅವರು ತಮ್ಮ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನನ್ನ ಹೇಳಿಕೆಯಲ್ಲಿ ಯಾವುದೇ ವಿವಾದಾತ್ಮಕ ಅಂಶನೇ ಇಲ್ಲ, ಇದು ಅಭಿಪ್ರಾಯವನ್ನ ವ್ಯಕ್ತಪಡಿಸುವ ನನ್ನ ವಿಧಾನ ಅಂತ ತಮ್ಮ ಹೇಳಿಕೆಯನ್ನ ಮತ್ತೆ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ಈ ಕುರಿತು ಆಕ್ರೋಶವನ್ನು ವ್ಯಕ್ತಪಡಿಸಿರೋ ಹಿಮಾಚಲ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಹಾಗೂ BJP ಯ ಹಿರಿಯ ನಾಯಕ ಜೈರಾಮ್ ಠಾಕೂರ್ ಅವರು, ಸಂಸದರ ಹೇಳಿಕೆಯ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಅದರ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಬಯಸೋದಿಲ್ಲ. ಕಾಳಜಿ ವಹಿಸುವವರಿಗಾಗಿ ನೆರವನ್ನ ನೀಡೋದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ, ಕಾಳಜಿಯನ್ನ ವಹಿಸದವರ ಬಗ್ಗೆ ನಾನು ಮಾತನಾಡೋದಕ್ಕೆ ಬಯಸೋದಿಲ್ಲ ಅಂತ ಹೇಳಿದ್ದಾರೆ. ಠಾಕೂರ್ ಅವರ ಹೇಳಿಕೆಗಳ ವಿಡಿಯೋವನ್ನ ಹಂಚಿಕೊಂಡ Congress ಸಂಸದೆ ಕಂಗನಾ ರಣಾವತ್ ಅವರಿಗೆ ಮಂಡಿಯ ಜನರ ಬಗ್ಗೆ ಕಾಳಜಿ ಇಲ್ಲ, ಇವು ನಮ್ಮ ಮಾತುಗಳಲ್ಲ, BJP ಯ ಮಾಜಿ ಮುಖ್ಯಮಂತ್ರಿಗಳೇ ಇದನ್ನ ಹೇಳಿದ್ದಾರೆ ಅಂತ ಹೇಳಿದೆ. ಸಾಮಾಜಿಕ ಮಾಧ್ಯಮದಲ್ಲೂ ಕೂಡ ಕಂಗನಾ ಬಗ್ಗೆ ಭಾರಿ ಟೀಕೆಗಳು ವ್ಯಕ್ತ ಆಗಿದೆ. ಇನ್ನು BJP ಯ ಸಂಸದೆ ಕಂಗನಾ ರಣಾವತ್ ಅವರ ಹೇಳಿಕೆಗೆ Congress ತೀವ್ರವಾಗಿ ಟೀಕೆಯನ್ನ ಮಾಡಿದೆ. ಅವರು ಸಂಕಷ್ಟದಲ್ಲಿರೋ ಜನರ ಬಗ್ಗೆ ಅಪಹಾಸ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಟೀಕೆ ಮಾಡಿದೆ. ಜನರ ಮೇಲೆ ಸ್ವಲ್ಪ ಸಹಾನುಭೂತಿಯನ್ನ ತೋರಿಸಿ ಅಂತ ಹೇಳಿದೆ. ಈಗಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ಕಂಗನಾ ರಣಾವತ್ ಅವರು ಹಲವಾರು ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿದ್ರು. ಈ ಹಿಂದೆ 2020ರಲ್ಲಿ ದೆಹಲಿ ಗಡಿಗಳಲ್ಲಿ ನಡೆದ ಐತಿಹಾಸಿಕ ರೈತ ಹೋರಾಟದ ಸಮಯದಲ್ಲಿ ಪ್ರತಿಭಟನಾ ನಿರತ ರೈತರನ್ನ ಭಯೋತ್ಪಾದಕರು ಅಂತ ಕರೆದಿದ್ರು. ಈ ಹೇಳಿಕೆಯನ್ನ ನೀಡಿ ಆಕ್ರೋಶಕ್ಕೆ ತುತ್ತಾಗಿದ್ರು. ಆ ನಂತರದಲ್ಲಿ 2021ರಲ್ಲಿ ಬಿಡುಗಡೆಯಾಗಿದ್ದ ಕಂಗನಾ ಅವರ ಎಮರ್ಜೆನ್ಸಿ ಚಿತ್ರದ ಟ್ರೇಲರ್ನಲ್ಲಿ 1975ರ ತುರ್ತು ಪರಿಸ್ಥಿತಿಯ ಸಮಯವನ್ನ ಚಿತ್ರಿಸುವಾಗ ಸಿಖ್ ಸಮುದಾಯವನ್ನ ಅವಮಾನಿಸಿ ಚಿತ್ರೀಕರಿಸಿದ ದೃಶ್ಯಗಳು ಕಂಡುಬಂದಿದ್ವು. ಇದು ಸಿಖ್ ಸಮುದಾಯದ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಇನ್ನು BJP ಯನ್ನ ಟೀಕಿಸೋರು, ಪ್ರತಿಭಟನೆಯನ್ನ ನಡೆಸೋರ ವಿರುದ್ಧ ಕಂಗನಾ ಅವರು ಆಗಾಗನೇ ನಾಲಿಗೆಯನ್ನ ಹರಿಬಿಟ್ಟಿರೋ ಉದಾಹರಣೆಗಳಿದ್ದಾವೆ. ಅಲ್ಲದೆ BJP ಮತ್ತು ಮೋದಿಯನ್ನ ಸಮರ್ಥಿಸಿಕೊಳ್ಳೋ ಭರದಲ್ಲಿ ಸುಳ್ಳು ಮತ್ತು ನಕಲಿ ಪೋಸ್ಟ್ಗಳನ್ನು ಹಂಚಿಕೊಂಡು ಟ್ರೋಲ್ಗೂ ಕೂಡ ಒಳಗಾಗಿದ್ದಾರೆ. ಎಲ್ಲರನ್ನ ಟ್ರೋಲ್ ಮಾಡೋ ಕಂಗನಾ ರಣಾವತ್ ಇತ್ತೀಚೆಗೆ BJP ಯನ್ನೇ ಟ್ರೋಲ್ ಮಾಡಿ ಸುದ್ದಿಯಲ್ಲಿದ್ರು. ಮೋದಿಯನ್ನ ಹೊಗಳೋ ಭರದಲ್ಲಿ ಟ್ರಂಪ್ ಬಗ್ಗೆ ಅನಕ ಮಾಡಿ ಪೋಸ್ಟನ್ನು ಹಾಕಿದ್ರು. ಇದನ್ನ ನಡ್ಡಾ ಅವರು ಫೋನ್ ಮಾಡಿ ಪೋಸ್ಟ್ ಡಿಲೀಟ್ ಮಾಡಿಸಿದ್ರು. ಈ ಬಗ್ಗೆಯೂ ಕೂಡ ಸ್ಪಷ್ಟನೆಯನ್ನ ನೀಡಿದ ಕಂಗನಾ, ನಡ್ಡಾಜಿ ಡಿಲೀಟ್ ಮಾಡು ಅಂತ ಹೇಳಿದ್ದಕ್ಕೆ ಡಿಲೀಟ್ ಮಾಡಿದ್ದೀನಿ ಅಂತ ಹೇಳಿ ಮತ್ತೆ ಪೋಸ್ಟ್ ಹಾಕಿ ಟ್ರೋಲ್ ಆಗಿದ್ರು. ಇವರ ಈ ನಡೆ BJPಗರನ್ನೇ ಮುಜುಗರಕ್ಕೀಡು ಮಾಡಿತ್ತು. ನೋಡಿದ್ರಲ್ಲ, ರಾಜಕೀಯ ಅಂದ್ರೆ ಜನರ ಸೇವೆ ಮಾಡಬೇಕು ಅನ್ನೋದನ್ನ ತಿಳಿಯದ ಕಂಗನಾ ಬಾಯಿಗೆ ಬಂದ ಹಾಗೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಚುನಾವಣೆಯ ಸಮಯದಲ್ಲಿ ಜನರ ಮುಂದೆ ಓಟ್ ಕೇಳೋಕೆ ಹೋದಾಗ ನಿಮ್ಮ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳಿ ಅಧಿಕಾರವನ್ನ ಪಡೀತಾರೆ. ಹಾಗೇನೆ ಗೆದ್ದ ನಂತರ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನುವಂತೆ ನಡೆದುಕೊಳ್ತಾರೆ. ಅದರಲ್ಲಿಯೂ ಜನರ ಸೇವೆಯನ್ನ ಮಾಡಿ ಅನುಭವನೇ ಇರದ ಕಂಗನಾ ರಣಾವತ್ ಸಂಸದೆ ಆಗಿರೋದು ದುರಂತ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ರೈತರನ್ನ ಭಯೋತ್ಪಾದಕರು ಅಂತ ಕರೆಯೋ ಮನಸ್ಥಿತಿ ಇರೋ ಇವರು ಜನರು ಸಂಕಷ್ಟದಲ್ಲಿ ಇದ್ದಾಗ ಈ ರೀತಿ ಹಾರಿಕೆ ಉತ್ತರವನ್ನ ನೀಡದೆ ಇನ್ನೇನ್ ಮಾಡೋದಕ್ಕೆ ಸಾಧ್ಯ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.